ವಿಭಾಗಕ್ಕೆ ಸಿಕ್ಕಿಲ್ಲ ನಿಜ. ಏನಂದರೆ ರಾಜ್ಯದಲ್ಲಿ ಅಬ್ಸಲ್ಯೂಟಿ ಮೆಜಾರಿಟಿನೂ ಸಹ ನಮ್ಗೆ ಬರಲಿಲ್ಲ. ನೂರ ನಾಲ್ಕಿದ್ದು ಅದಾದಮೇಲೆ ಹೊರಗಡೆಯಿಂದ ಒಂದಷ್ಟು ಜನ ಬಂದು ಬಂದಂಥವ್ರಿಗೂ ಸಹ ನಾವು ಅವಕಾಶ ಮಾಡಿಕೊಡ್ಬೇಕಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಈ ಭಾಗದ ಜನರಿಗೆ ಕೊಡೋಕ್ಕಾಗಿಲ್ಲ. ವಿಶ್ವನಾಥ್ ಅವರು ಬಗ್ಗೆ ನಾನು ಏನು ಹೇಳೋಕ್ಕಾಗಲ್ಲ, ಯಾಕೆಂದರೆ ಅವ್ರು ಹಿರಿಯರಿದ್ದಾರೆ ಸಾಕಷ್ಟು. ಅವ್ರು ಯಾಕೆಂದರೆ ಅವ್ರಿಗೆ ನಮ್ಮ ಪಕ್ಷದ ಸಿದ್ಧಾಂತ ಗೊತ್ತಿಲ್ಲ, ನಮ್ಮ ಪಕ್ಷದ ಸಿದ್ಧಾಂತಗಳು ಅವ್ರಿಗೆ ಗೊತ್ತಿಲ್ಲ. ಯಾಕೆಂದರೆ ನಾವು ಮೂವತ್ತು ವರ್ಷದ ಕಾರ್ಯಕರ್ತ, ಅವರು ಬೇರೆ ಬೇರೆ ಪಕ್ಷದಿಂದ ಬಂದಂಥವ್ರು, ಅವ್ರಿಗೆ ನಾವು ಏನೂ ಅಡ್ವೈಸ್ ಮಾಡೋಕ್ಕಾಗಲ್ಲ. ನನ್ನ ಒಂದು ಸಲಹೆ ಏನಂದರೆ, ಪಕ್ಷದ ಒಂದು ಶಿಸ್ತು, ಪಕ್ಷದಲ್ಲಿ ನೀವು ಬಂದಿದ್ದೀರಿ, ಆ ಪಕ್ಷದ ನಾಲ್ಕು ಗೋಡೆ ಒಳಗಡೆ ಅವರಿಗೆ ಅವಕಾಶ ಇದೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ ಭೇಟಿ ಮಾಡ್ಬೋದು, ರಾಜ್ಯಾಧ್ಯಕ್ಷರಿಗೆ ಭೇಟಿ ಮಾಡ್ಬೋದು, ರಾಜ್ಯದ ಜನರಿಗೆ ಹೇಳುವಂಥದ್ದೇನಿಲ್ಲ. ಒಬ್ಬ ಶಾಸಕಾಗಿ ನನಗೂ ಆಸೆ ಇದೆ, ನಾನು ಸಚಿವನಾಗಿ ಕೊಟ್ಟರೆ ಬೇಡ ಅನ್ನೋಕ್ಕಾಗತ್ತಾ? ಆದರೆ ರಾಮದಾಸು ಸಹ ಇದ್ದಾರೆ, ಅವರು ಎಲ್ಲ ನಾವು ಭಾಳ ವರ್ಷಗಳಿಂದ ಪಾರ್ಟಿನಲ್ಲಿ ಇದ್ದೀವಿ, ನಮಗೂ ಅವಕಾಶ ಸಿಕ್ಕಿಲ್ಲ ಅಲ್ವಾ? ಹಂಗ್ಬಿಟ್ಟು ನಾವು ಆ ಥರ ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವರು ಸಹ ಹೇಳಿದ್ದಾರೆ, ಆ ಥರ ಯಾರು ಯಾರು ಸಮಸ್ಯೆ ಆಗಿದೆ ಅವ್ರು ಹೋಗ್ಬಿಟ್ಟು ರಾಷ್ಟ್ರೀಯ ಅಧ್ಯಕ್ಷರಿಗೆ ಭೇಟಿ ಮಾಡಿ, ಡೆಲ್ಲಿಗೆ ಹೋಗಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಭೇಟಿ ಮಾಡಿ, ಪಕ್ಷದ ಚೌಕಟ್ಟಿನಲ್ಲಿ ಯಾರು ಬೇಕಾದ್ರೂ ಭೇಟಿ ಮಾಡ್ಬೋದು, ಅವಕಾಶ ಇರ್ತದೆ. ವಿಶ್ವನಾಥ್ ಅವರು ಹಿರಿಯರು, ಅವ್ರಿಗೆ ನಾನೇನು ಹೆಚ್ಚು ಹೇಳೋಕ್ಕಾಗೋದಿಲ್ಲ. ದಯವಿಟ್ಟು ನಮ್ಮ ಪಕ್ಷ ಶಿಸ್ತಿನ ಪಕ್ಷ ಇರೋದ್ರಿಂದ ದಯವಿಟ್ಟು ಸ್ವಲ್ಪ ಸಹನೆಯಿಂದ ಇದ್ದರೆ ಒಳ್ಳೆಯದು ಅಂತಕ್ಕಂಥದ್ದು ಸಲಹೆ ಮಾತ್ರ ಕೊಡ್ತೀನಿ.